ಶ್ರೀಕರಾರ್ಚಿತ ಪಾದ ಪಲ್ಲವ ಗೋಕುಲದ ಗೊಲ್ಲತಿಯರೊಲಿಸಿದ ಪಾಕಶಾಸನ ಪೂಜ್ಯ ಗೋಗೋವತ್ಸಗಳ ಕಾಯ್ದ. ನೀಕರಿಸಿ ಕುರುಪತಿಯ ಭೋಜನ ಸ್ವೀಕರಿಸಿದನು ವಿದುರ ನೌತಣ ಬಾಕುಲಿಕನಂದದಲ್ಲಿ ತೋರಿದ ಭಕ್ತವತ್ಸಲನು.
ಗೋವಿಂದ ಗೋವಿಂದ ಪುರಂದರ ವಂದೇ ಸ್ಕಂದ ಸನಂದನ ವಂದಿತ ಪಾದ. ವಿಷ್ಣು ಸೃಜಿಷ್ಣು ಗೃಸಿಷ್ಣು ವಿವಂದೇ ಕೃಷ್ಣ ಸದುಷ್ಣವದಿಷ್ಣ ಸುದೃಷ್ಣೋ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರ ವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಸಕಲ ದುರಿತ ನಿವಾರಣ ಸಂಧಿ ಪದ್ಯ ಏಳು. ಶ್ರೀಕರಾರ್ಚಿತ ಪಾದ ಪಲ್ಲವ ಗೋಕುಲದ ಗೊಲ್ಲತಿಯರೊಲಿಸಿದ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ನಂದ ಗೋಕುಲದ ಗೊಲ್ಲತಿಯರಿಗೆ ಅನುಗ್ರಹ ಮಾಡಿದ್ದು, ಗೋ ಗೋವತ್ಸಗಳನ್ನು ಕಾಯ್ದಿದ್ದು, ದುರ್ಯೋಧನನ ಔತಣವನ್ನು ತಿರಸ್ಕರಿಸಿ ಪರಮ ಭಕ್ತನಾದ ವಿದುರನ ಆತಿಥ್ಯವನ್ನು ಸ್ವೀಕರಿಸಿದ ಶ್ರೀಹರಿಯ ಕಾರುಣ್ಯ ಮಹಿಮೆಯನ್ನು ತಿಳಿಸುತ್ತಾರೆ. ಶ್ರೀ ಲಕ್ಷ್ಮೀದೇವಿಯರು ಸದಾ ಶ್ರೀಹರಿಯ ಸೇವೆಯಲ್ಲಿ ನಿರತರಾಗಿರುವವರು. ಶ್ರೀಹರಿಯ ಚಿಗುರಿನಂತೆ ಕೋಮಲವಾದ ಚರಣಾರವಿಂದಗಳನ್ನು ನಿರಂತರವೂ ತಮ್ಮ ಕರಪದ್ಮಗಳಿಂದ ಪೂಜಿಸುತ್ತಿರುವ ಪರಮಧನ್ಯ ಶ್ರೀರಮಾ. ಇದರಿಂದ ಶ್ರೀಕರಾರ್ಚಿತ ಪಾದಪಲ್ಲವ ಎಂದಿದ್ದಾರೆ. ಪೂರ್ಣ ಜ್ಞಾನಾನಂದಾತ್ಮಕವಾದ ಶರೀರವಾದ್ದರಿಂದ ಶ್ರೀಹರಿಯು ಚಾರುಚರಣನು. ನಂದಗೋಕುಲದಲ್ಲಿದ್ದ ಸಕಲ ಗೊಲ್ಲ ಸ್ತ್ರೀಯರೂ ಹಿಂದಿನ ಅವತಾರಗಳಲ್ಲಿ ಶ್ರೀಹರಿಯ ಅಂಗಸಂಗವನ್ನು ಬಯಸಿ ಅಪೇಕ್ಷಿಸಿದವರು. ಅವರ ಇಷ್ಟಾರ್ಥ ಪೂರ್ತಿಗಾಗಿ ಕೃಷ್ಣಾವತಾರದಲ್ಲಿ ಶ್ರೀಹರಿಯು ಗೋಪಿಕಾ ಸ್ತ್ರೀಯರಿಗೆ ತನ್ನ ಅಂಗಸಂಗವನ್ನು ನೀಡಿದನು. ಅವರನ್ನು ಆನಂದಪಡಿಸಿ ಅನುಗ್ರಹಿಸಿದ ಪರಮ ಕರುಣಾಸಾಗರನು ಶ್ರೀಹರಿಯು ಪರಾಪೇಕ್ಷರಹಿತನು, ಸ್ವರಮಣನು, ತನ್ನ ಭಗವದ್ರೂಪಗಳಲ್ಲಿಯೇ ರಮಿಸುವ ರಮಾರಮಣನು. ಅವರನ್ನು ಅನುಗ್ರಹಿಸಲೋಸುಗ ತನ್ನ ಅಂಗಸಂಗವನ್ನು ನೀಡಿದನು. ಇದರಿಂದ ನಿತ್ಯ ತೃಪ್ತನಾದ ಪೂರ್ಣಾನಂದಮಯನಿಗೆ ಗೊಲ್ಲತಿಯರಿಂದ ಯಾವ ಸುಖಾಪೇಕ್ಷೆಯೂ ಇಲ್ಲ. ಒಮ್ಮೆ ಗೋವರ್ಧನ ಪರ್ವತಾಭಿಮಾನಿ ದೇವತಾ ಪೂಜೆಗಾಗಿ ನಂದ ಗೋಪಾದಿ ಸಮಸ್ತ ಗೋಪಾಲಕರು ಸಿದ್ಧವಾಗುತ್ತಿದ್ದಾಗ ಶ್ರೀಕೃಷ್ಣನು ತನಗೆ ಆ ಪೂಜೆ ಸಲ್ಲಿಸಬೇಕೆಂದು ಸೂಚಿಸಿದನು. ನಂದ ಗೋಪ ಗೋಪಿಯರಿಂದ ಪೂಜಿತವಾದ ಆ ಪರಮ ಪುರುಷನ ಮೇಲೆ ಇಂದ್ರನಿಗೆ ಕೋಪ ಬಂದಿತು. ಅವನು ಪರ್ಜನ್ಯ ದೇವತೆಗಳಿಗೆ ನಂದ ಗೋಕುಲನ ಮೇಲೆ ಘೋರ ಮಳೆಗರೆಯುವಂತೆ ಆಜ್ಞಾಪಿಸಿದನು. ಅದರಂತೆ ಭಯಂಕರ ಮಳೆಯ ದೆಸೆಯಿಂದ ಇಡೀ ಗೋಕುಲವೇ ಕೊಚ್ಚಿ ಹೋಗುವ ಪ್ರಸಂಗ ಒದಗಿತು. ಆಗ ಪರಮ ಸಮರ್ಥನಾದ ಶ್ರೀಕೃಷ್ಣನು ಸಮಸ್ತರಿಗೂ ಅಭಯ ನೀಡಿ ಗೋವರ್ಧನ ಗಿರಿಯನ್ನು ತನ್ನ ಕೈಯ ಕಿರುಬೆರಳಿನಿಂದ ಅನಾಯಾಸವಾಗಿ ಎತ್ತಿ ಹಿಡಿದು ಸಕಲ ಗೋ ಗೋಪರನ್ನು ಮಳೆಯಿಂದ ಸಂರಕ್ಷಿಸಿದನು. ಆ ಆಗ ಇಂದ್ರನು ತನ್ನ ಅಪರಾಧಕ್ಕಾಗಿ ಪಶ್ಚಾತ್ತಾಪಪಟ್ಟು ಶ್ರೀಕೃಷ್ಣನಿಗೆ ಶರಣಾಗತನಾದನು. ಈ ಕಾರಣದಿಂದ ಪಾಕಶಾಸನ ಪೂಜ್ಯ ಎಂದಿದ್ದಾರೆ. ಆ ಸುರಪತಿಯಾದ ಇಂದ್ರನಿಂದ ಪೂಜಿತನಾದ ಸುರೋತ್ತಮನು ನಂದಗೋಕುಲದಲ್ಲಿ ಗೋವುಗಳನ್ನೂ ಕರುಗಳನ್ನೂ ಕಾಯ್ದಿದ್ದುದು ಸೋಜಿಗದ ಸಂಗತಿಯಲ್ಲವೇ? ಇದರಿಂದ ಗೋಬ್ರಾಹ್ಮಣ ಹಿತ ಸಂರಕ್ಷಕನಾದ ಆ ಬ್ರಾಹ್ಮಣ್ಯ ದೇವನ ಕರುಣಾತಿಶಯವು ವ್ಯಕ್ತವಾಗುವುದು. ರಾಯಭಾರಕ್ಕಾಗಿ ಹಸ್ತಿನಾವತಿಗೆ ಶ್ರೀಕೃಷ್ಣ ಆಗಮಿಸಿದ ಪ್ರಸಂಗ. ದುರ್ಯೋಧನನು ದುರುದ್ದೇಶದಿಂದ ಸಕಲ ಭಕ್ಷ್ಯ ಭೋಜ್ಯಗಳನ್ನು ಮಾಡಿ ಶ್ರೀಕೃಷ್ಣನನ್ನು ಔತಣಕ್ಕೆ ಆಮಂತ್ರಿಸಿದನು. ಪಾಂಡವ ದ್ವೇಷಿಯಾದ ಸುಯೋಧನನ ಆಮಂತ್ರಣವನ್ನು ನಿರಾಕರಿಸಿ ಪರಮ ಭಕ್ತನಾದ ವಿದುರನ ಬಡ ಕುಟೀರಕ್ಕೆ ತೆರಳಿ ಅಲ್ಲಿ ಅವನು ಭಕ್ತಿಯಿಂದ ನೀಡಿದ ಕುಡತಿ ಹಾಲನ್ನು ಸ್ವೀಕರಿಸಿ ಅವನನ್ನು ಅನುಗ್ರಹಿಸಿದ. ಆ ಅನಂತ ಮಹಿಮಾ ಸಂಪನ್ನನು ಪಾಂಡವರ ಮನೆಯ ಸೇವಕನಾಗಿ ಪರಮಾದ್ಭುತ ಅವರ ದೌತ್ಯ ಮಾಡಿದ ವಿಡಂಬನ ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ತಿಳಿಸಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.